ಓಕೆ, ಕೇಳಿಪ್ಪ. ದಯವಿಟ್ಟು ಎಲ್ಲರೂ ಮತ್ತೆ ಕ್ಷಮಿಸಿ, ವಿಡಿಯೋ ಕಟ್ಟಾಯಿತು. ಈಗ ಮತ್ತೆ ತಿಳಿಸ್ತೇನೆ ನಿಮ್ಗೆ. ಈಗಾಗಲೇ ನಾವು ಸಂಖ್ಯೆಗಳ ಪ್ರಕಾರದಲ್ಲಿ ಸಾಕಷ್ಟು ಪ್ರಕಾರದ ಕಲ್ತೀವಿ. ನಿನ್ನೆ ನಾವು ಸಮಸಂಖ್ಯೆ, ವಿಷಮ ಸಂಖ್ಯೆ ಮತ್ತು ವರ್ಗ ಸಂಖ್ಯೆ ಅಂತ ಕಲ್ತೀವಿ. ವರ್ಗ ಸಂಖ್ಯೆಗಳಲ್ಲಿ ಮಲಿಕ ಸ್ವಲ್ಪ ಕಾನ್ಸಂಟ್ರೇಷನ್ ಇಲ್ಲಿರುತ್ತೆ. ಹಾಂ, ಪಾಠ ನಿನಗೆ ಹೇಳತ್ತೀನಿ, ಯಾರಿಗೆ ಹೇಳತ್ತೀನಿ? ಹಾಂ, ನೋಡ್ರಿ, ಹೇಳಿಲ್ಲ ನಿಮ್ಗೆ ಏನೇನು ಹೇಳ್ತಾರೆ, ಮಾತಾಡ್ಬಿಡ್ರಿ. ಇದು ನಾವು ಶಾಣೆ ಆಗ್ಬೇಕಾದ್ರೆ ಏನ್ ಬೇಕು? ಪಂಚೇಂದ್ರಿಯಗಳು. ಏನ? ಪಂಚೇಂದ್ರಿಯಗಳಿಗೆ ಜ್ಞಾನೇಂದ್ರಿಯ ಅಂತಾರೆ. ಈಗ ಶಾಲ್ಯಾಗ ಫಾರ್ ಎಕ್ಸಾಂಪಲ್ ತಿಳ್ಕೊರಿ, ಈಗ ನಮ್ಮ ಅಜ್ಜ, ಕಾಕು, ಮಾಮಿ, ಮಾವಶಿ ಇವರೆಲ್ಲ ಯಾಕೆ ದಡ್ರ ಇರ್ತಾರೆ ಶಾಲ್ಯಾಗ ಅಂದ್ರೆ ನೌಕರಿ ಹಿಡಿದಿರಂಗಿಲ್ಲ ಅವ್ರು, ಅಥವಾ ಸಾಲಿ ಬಿಟ್ಟಿರ್ತಾರೋ, ಸರಿಯಾಗಿ ಕಲ್ತಿರಂಗಿಲ್ಲ. ಇದಕ್ಕೆ ಕಾರಣ ಏನಂದ್ರ, ಏನ್ ಕಾರಣ? ಅವ್ರ ಕಡೆ ಬುದ್ಧಿ ಇಲ್ಲ ಅಂತ ಹೇಳಿ. ಯಾಕೆ ಹಂಗಾಗಿರ್ತಾರೋ? ಫಾರ್ ಎಕ್ಸಾಂಪಲ್ ಇನ್ನೊಮ್ಮೆ ಹೇಳ್ತೇನೆ ನಾನು. ಋಷಿಮುನಿಗಳ ಕಾಲದಲ್ಲಿ ಅವಾಗ ಸ್ಕೂಲ್ ಇಲ್ಲಾಗಿದ್ವು, ಕಂಪ್ಯೂಟರ್ ಇಲ್ಲಾಗಿದ್ವು, ಗುಡಿಗಳು ಇಲ್ಲಾಗಿದ್ವು, ಹಾಸ್ಪಿಟಲ್ಸ್ ಇಲ್ಲಾಗಿದ್ವು. ಆದ್ರೂ ಅವರ 500ದಿಂದ 1000 ವರ್ಷ ತನಕ ಬದುಕ್ತಿದ್ರು. ಮತ್ತೊಂದು, ಅವ್ರಿಗೆ ಏನ್ರಿ ಈಗ ಸದ್ಯ ಹಾವು ಅಂತ ಕಚ್ಚಿತ್ತಂದ್ರ ಇಮಿಡಿಯೇಟ್ಲಿ ಏನ್ ಮಾಡ್ತಿದ್ರು? ಹೋಗಿ ತಮ್ಮ ಔಷಧಿ ತಾವ ಮಾಡ್ಕೊಂಡು ಬರ್ತಿದ್ರು. ನಾವೀಗ ಡಾಕ್ಟರ್ಗೆ ಹಾವು ಕಚ್ಚಿದ್ರೆ ಡಾಕ್ಟರ್ಗೆ ಅವೇನ್ ಮಾಡ್ಬೇಕಾಗ್ತೈತಿ? ಇಂಜೆಕ್ಷನ್ ಹೊಡ್ಕೊಂಡು ಉಳ್ಸ್ಕೋಬೇಕಾಗ್ತೈತಿ. ಇಲ್ಲ ನಮಗೆ ನಿಮ್ಗೆ ಹಾವು ಕಚ್ಚಿದ್ರೆ ಟ್ರೀಟ್ಮೆಂಟ್ ಮಾಡೋದು ಗೊತ್ತಿಲ್ಲ. ಹೆಂಗ್ ಗೊತ್ತೈತೋ? ಆದ್ರೆ ಕಾಡ್ನ್ಯಾಗ ಸಾಧಾರಣ ಮನುಷ್ಯಾಗ ಕೂಡ ಹಾವು ಕಚ್ಚಿದ್ರೆ ಯಾವ ಔಷಧಿ ತಗೋಬೇಕು, ಯಾವ ಪ್ರಾಣಿ ಹಲ್ಲೆ ಮಾಡ್ರೆ ಯಾವ ಆಯುರ್ವೇದಿಕ್ ಔಷಧಿ ಇದನ್ನು ಯೂಸ್ ಮಾಡಬೇಕು, ಎಲ್ಲ ಗೊತ್ತಿತ್ತು ಅವ್ರಿಗೆ. ಹಂಗೆ ನೋಡ್ರ, ನಮ್ಗಿಂತ ಅವ್ರು ಶಾನ್ಯರು, ನಾವು ಶಾನ್ಯರು?
ಅವರು.
ನೋಡ್ರಿ, ಅವ್ರ 500 ವರ್ಷ ತನಕ ಬದುಕ್ತಿದ್ರು ಮಿನಿಮಮ್. ನಮ್ಮ ಕಡೆ ಈಗ ಗಲ್ಲಿ ಗಲ್ಲಿಗೆ ದೇವ್ರುಗಳು ಅದಾವ, ಗುಡಿಗಳು ಅದಾವ, ಹೌದು? ಆದ್ರೂ ದೇವ್ರ ಸಿಗಂಗಿಲ್ಲ ನೋಡ್ಲಕ್ ನಮಗೆ. ಸಿಗ್ತಾನೇನ?
ಇಲ್ರಿ.
ಮತ್ತು ನಾವು ಪುಸ್ತಕಗಳು ಅದಾವ, ಕಂಪ್ಯೂಟರ್ಸ್ ಅದಾವ, ಆದ್ರೂ ನಾವು ಬುದ್ಧಿಗೇಡಿಗಳು. ಏನ? ಆಕ್ಚುಲಿ ನನ್ನ ಪ್ರಕಾರ ನೀವು ಕೇಳಿದ್ರಂದ್ರೆ ನಾನು ಒಬ್ಬ ದೊಡ್ಡ ಬುದ್ಧಿಗೇಡಿ, ನನ್ನನ್ನು ನಂಬಿ ಬಂದವ್ರು ನೀವೆಲ್ಲ ದೊಡ್ಡ ದೊಡ್ಡ ಬುದ್ಧಿಗೇಡಿ.
ಬುದ್ಧಿಗೇಡಿಗಳು.
ಯಾಕಂದ್ರೆ ಕಾಡ್ನಾಗ ಇದ್ದವ್ರ ನಿಜವಾದ ಶಾಣ್ಯರು. ತಿಳಿಯೋದಿಲ್ಲ ಇರ್ಲಿ. ಬಟ್ ಅವಾಗ ಋಷಿ ಮುನಿ ಕಾಲದಲ್ಲಿ ಏನಾಗ್ತಿತ್ತಂದ್ರ, ಯಾವ ಗ್ರಹ ಎಲ್ಲಿ ಬಂದೈತಿ, ಯಾವ ಧೂಮಕೇತು ಬಂದು ಬಡಿದೈತಿ, ಯಾವ ನಕ್ಷತ್ರ ಎಲ್ಲೈತಿ, ಮಳೆಗಾಲ ಯಾವಾಗ, ಚಳಿಗಾಲ ಯಾವಾಗ, ಬ್ಯಾಸಿಗೆ ಕಾಲ ಯಾವಾಗ, ಎಲ್ಲ ಅಕ್ಯುರೇಟ್ ಮಾಹಿತಿ ಹೇಳ್ತಿದ್ರು. ಮತ್ತು ಯಾವ ಗಿಡದ ತಪ್ಪಲು ತಿಂದ್ರ ಯಾವ ಬದುಕ್ತಾನೋ ಸಾಯ್ತಾನೋ, ಇದೆಲ್ಲ ಮಾಹಿತಿ ಗೊತ್ತಿತ್ತು ಅವ್ರಿಗೆ. ಗೊತ್ತಿತ್ತಿಲ್ಲ? ಅಷ್ಟು ಶಾಣೆತನ ಬರ್ಬೇಕಂದ್ರೆ ಅವ್ರ ಕಡೆ ಕಂಪ್ಯೂಟರ್ ಇಲ್ಲಾಗಿದ್ದು, ಸ್ಕೂಲ್ ಇಲ್ಲಾಗಿದ್ದು, ಟೀಚರ್ಸ್ ಇಲ್ಲಾಗಿದ್ರು, ಏನೂ ಇಲ್ಲಾಗಿದ್ದು. ಆಶ್ರಮದ ಗುರುಗಳು ಹಿಂಗೆ ಅಷ್ಟೇ ಇದ್ರು ಅವಾಗ. ಅಷ್ಟೇ ಶಾಣೆ ಇದ್ರು. ಅಂಥ ಆಯುಧಗಳು ಏನಿದ್ದು ಅವ್ರ ತಲೆ? ಈಗಾಗಲೇ ಹೇಳಿನ ಕೆಲವರು ಏನಿದ್ದು ಅವು ನಿಮ್ಮ ತಲೆ ಅದಾವ. ನೀವು ಅವರಂತೆ ಆಗ್ಬೋದು, ಬಟ್ ನೀವು ಅದನ್ನ ಯೂಸ್ ಮಾಡ್ಕೊಳತ್ತಿಲ್ಲ. ನಿಮ್ಮ ಕಡೆ ಅದಾವ.
ಫಾರ್ ಎಕ್ಸಾಂಪಲ್, ನಾನು ನಾಟಕ ಸಾಲಿ ಕಲ್ತಿಲ್ಲ, ನಾವು ವಾಚ್ಮನ್ ಅದನ್ನ ಅಥವಾ ಒಂದು ಗೌಂಡೆ ಅದನ್ನ. ಅದಕ್ಕೆ ಕಾರಣ ಏನಂದ್ರೆ ನನ್ನ ಬ್ರೇನ್ ಅಲ್ಲ, ನನ್ನಲ್ಲಿರುವಂಥ ಐದು ಆಯುಧಗಳನ್ನ ಯೂಸ್ ಮಾಡ್ಕೊಂಡಿನಿ. ಏನೇನಂದ್ರೆ ನೋಡ್ರಿ, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಇವು ನಮಗೆ ಜ್ಞಾನ ಕೊಡ್ತಾವ. ಅವಕ್ಕೆ ಜ್ಞಾನೇಂದ್ರಿಯ ಅಂತಾರೆ. ಇನ್ನು ಕಣ್ಣಲ್ಲೇ ನೋಡಿ, ಕಣ್ಣಲ್ಲೇ ನೋಡಿದಾಗ ಗೊತ್ತಾಗ್ತಿತ್ತಲ್ಲ ಅಕ್ಷರ ಹೆಂಗ್ ಬರೆಯತ್ತಿತ್ತು, ಏನೈತಿ ಅಕ್ಷರ ಅನ್ನೋದು ಕಣ್ಣಲ್ಲಿ ಕಣ್ಣು ಕ್ಯಾಪ್ಚರ್ ಮಾಡ್ತದೆ. ಕಿವಿಲಿ ಏನ್ ಮಾಡ್ಬೇಕು, ನಾ ಹೇಳತ್ತೀನಿ ಅದನ್ನ ಕೇಳ್ಕೋಬೇಕು. ಬಾಯಲ್ಲಿ ಅದನ್ನ ಒಂದ್ಸಲ ಹೇಳ್ಬೇಕು. ನಾಲಿಗೆ, ಕಣ್ಣಿನ ಮೊದಲು ನೋಡಿ, ಕಣ್ಣಲ್ಲಿ ನಮ್ಗೆ ವಸ್ತುವಿನ ರೂಪ ರೇಷೆ ಎಲ್ಲ ಕಾಣ್ತದ. ಕಿವಿಲೆ ಅದಕ್ಕೆ ಏನಂತಾರೆ ಕೇಳ್ತೀವಿ ನಾವು. ನಾಲಿಗೆಲೆ ನಾವು ಮಾತಾಡ್ತೀವಿ. ಮಾತಾಡೋದಂದ್ರೆ ಇಲ್ಲಿ ಓದ್ರು ನಾವು ಘನ ಸಂಖ್ಯೆಗಳು ಬಾಯಲ್ಲಿ ಹೇಳ್ಬೇಕು. ಹೇಳೋಣ ಸೌಂಡ್ ಆ ಬ್ರೇನ್ದಾಗ ಫಿಟ್ ಆಗ್ತದೆ. ಏನಾಗ್ತದೆ? ಈ ಪಂಚೇಂದ್ರಿಯಗಳಲ್ಲಿ ಕಣ್ಣು, ಕಿವಿ ಮತ್ತು ನಾಲಿಗೆ ಯೂಸ್ ಮಾಡ್ಬೇಕು. ಈ ಚರ್ಮ ಹೆಂಗೈತಿ? ಸ್ಪರ್ಶ ಜ್ಞಾನ ಕೊಡ್ತೈತಿ. ಒಂದು ಚಾ ಕಪ್ಪ ಮುಟ್ರಿ ಅಂದ್ರೆ ಆ ಬಿಸಿ ಐತಿ, ಮುಟ್ರಿ ಅಂದ್ರೆ ಆ ಮೆದು ಐತಿ, ಇದು ಗಟ್ಟಿ ಐತಿ. ಹಾಗೆಲ್ಲ ಸ್ಪರ್ಶ ಜ್ಞಾನ ನಮ್ಗೆ ಗೊತ್ತಾಗ್ತೈತಿಲ್ಲ. ಚರ್ಮ ನಮ್ಗೆ ಜ್ಞಾನವನ್ನು ತಿಳಿಸ್ತದೆ. ಅವಾಗ ಋಷಿ ಮುನಿ ಕಾಲದಾಗ ಏನಿರ್ತೈತಿ, ಒಂದು ಗಿಡದ ಕಡೆ ನೋಡ್ರಿ ಅಂದ್ರೆ ಎಷ್ಟಾಕ ಅವರೆಲ್ಲ ಅಬ್ಸರ್ವೇಷನ್ ಮಾಡ್ತಿದ್ರು. ಈಗ ಈ ಖೋಲಿದಾಗ ಕೂತೀವಿ ನಾವು, ಕೂತಿದ್ರು ನಿಮ್ಗೆ ಎಷ್ಟು ಮಂದಿ ಅದಾರು, ಯಾರ್ಯಾರು ಎಲ್ಲೆಲ್ಲಿ ಕೂತಾವು, ಯಾವ ವಸ್ತು ಎಲ್ಲಿ ಹೇಳಕ್ ಸಾಧ್ಯತೆ? ಆದ್ರೆ ಅವ್ರು ಒಂದು ಸಲ ಹಿಂಗೆ ನೋಡ್ರಿ ಅಂದ್ರೆ ಎಲ್ಲ ಹೇಳ್ಬಿಡ್ತಿದ್ರು, ಈ ಜಾಗನಾಗ ಇದ ವಸ್ತು ಐತಿ, ಈ ಜಾಗನಾಗ ಈ ವಸ್ತು ಐತಿ. ಮತ್ತು ಅದು ಶಕ್ತಿಮಾನ್ ಅಂತ ಹೇಳಿ ಒಂದು ಎಪಿಸೋಡ್ ಬರ್ತೈತಿ ಮೊದ್ಲಿನ ಕಾಲ, ಅದ್ರಾಗ ತೋರ್ಸ್ಯಾರ. ದೊಡ್ಡ ದೊಡ್ಡ ಕಲ್ಲಿನ ಬಂಡೆ ಕಡೆ ಎಟ್ಟಾಕಿ ನೋಡ್ರಿ ಅಂದ್ರೆ ಅವ್ರ ಕಲ್ಲು ಸುರ್ಕೊಂಡು ಹೊಡಿತಿದ್ರು. ಅಂದ್ರೆ ಅಬ್ಸರ್ವೇಷನ್ ಪವರ್, ವೀಕ್ಷಣಾ ಶಕ್ತಿ ಅಷ್ಟು ಪವರ್ಫುಲ್ ಇರ್ತವೆ. ವೀಕ್ಷಣಾ ಶಕ್ತಿ, ಆಲಿಸುವ ಸಾಮರ್ಥ್ಯ. ಈಗ ನೋಡ್ರಿ, ಕಾಡ್ನ್ಯಾಗ ಎಲ್ಲೋ ಯಾವ ಪ್ರಾಣಿ ಹೊಂಟೈತಿ, ಈ ಪ್ರಾಣಿ ಇದೈತೆ ಅಂತ ಅವ್ರು ಬರೀ ಕಿವಿ ಮೇಲೆ ಹೇಳ್ತಿದ್ರು, ಬಾಣವನ್ನ ಬಿಡ್ತಿದ್ರು ಅವ್ರು. ಅಂದ್ರೆ ಈ ಜ್ಞಾನೇಂದ್ರಿಯಗಳನ್ನ, ಪಂಚೇಂದ್ರಿಯಗಳನ್ನ ಅಷ್ಟು ಯೂಸ್ ಮಾಡ್ಕೊಂಡಾರ. ಅವು ನಿಮ್ಮ ಕಡೆ ಇದಾವ. ನೀವೇನ್ ಮಾಡ್ತೀರಿ, ನಾ ಇಲ್ಲಿ ಬರ್ಸತ್ನಿ ಅಂದ್ರೆ ಆ ಕಡೆ ಕೆಳಗೆ ನೋಡ್ತಿರ್ತಾನೆ, ಈ ಮಲಿಗೆ ಆ ಕಡೆ ಬೇರೆ ಮಾತಾಡ್ಕೊತ ನಿಂತಾನ. ಪಂಚೇಂದ್ರಿಯಗಳ, ಜ್ಞಾನೇಂದ್ರಿಯಗಳ ಬಳಕೆ ಲ್ಯಾಪ್ಸ್ ಆಗ್ತದೆ. ಹೆಂಗಾಗಬೇಕು? ಈಗ ಅಭ್ಯಾಸ ಹೇಳ್ಬೇಕು. ಕಣ್ಲಿ ಅದನ್ನ ಒಂದ್ಸಲ ನೋಡೋದು, ಬಾಯಿಲಿ ಒಂದ್ಸಲ ಓದೋದು, ಕೈಲಿ ಒಂದ್ಸಲ ಬರ್ತೆಗಿಯೋದು, ಇವೆಲ್ಲ ಕೆಲಸ ಅಟ್ ಎ ಟೈಮ್ ಆಗ್ಬೇಕು. ಇಲ್ಲ ನೀ ಈಗ ನೋಡವ, ನಾಳೆ ಬರೆಯವ, ನಾಡ್ದು ಅದನ್ನ ಓದವ, ಎಲ್ಲ ಬೇರೆ ಬೇರೆ ಅದಂದ್ರೆ ನಾಲೆಜ್ದಾಗ ಸರಿಯಾಗಿ ಫಿಲಪ್ ಆಗಲ್ಲ. ನಾಲೆಜ್ದಾಗ ಸರಿಯಾಗಿ ಫಿಲಪ್ ಆಗಲ್ಲ. ಮತ್ತು ಇವು ಜ್ಞಾನೇಂದ್ರಿಯಗಳು ಬರೀ ಅಭ್ಯಾಸಕ್ಕಷ್ಟೇ ಅಲ್ಲ, ನಿಮ್ಮ ಜೀವ ಕೂಡ ಕಾಪಾಡ್ತಾವ. ಹೆಂಗೆ ಹೇಳ್ತೀನಿ ಕೇಳಿ, ಇದೊಂದು ದೊಡ್ಡ ಸಮುದ್ರ ಅದ. ನೀವೇನ್ ತಿಳಿದ್ರಿ ಸರ್, ಸಮುದ್ರ ಅಂದ್ರೆ ನೀರಿಲ್ಲ? ಇಲ್ಲ, ಇದು ಕೂಡ ಸಮುದ್ರದ. ಇಲ್ಲಿ ಅಪಾಯಗಳು ಬಹಳ ಅದಾವ. ನೀವು ಅನ್ಬೋದು ಸರ್, ಈ ಬಿಲ್ಡಿಂಗ್ದಾಗ ಇದೇವ್ ನಾವು, ನಮ್ಗೆ ಯಾವುದೇ ರೀತಿಯ ಅಪಾಯ ಇಲ್ಲ. ಆ್ಯಕ್ಚುಲಿ ಅಪಾಯಗಳು ಇರ್ತಾವೆ. ಸಡನ್ಲಿ ಭೂಕಂಪ ಆಗ್ಬೋದು, ಬೀಳ್ಬೋದು, ಅಥವಾ ಆ ಕಡೆ ಕಿಟಕಿಯಿಂದ ಏನಾರು ಬರ್ಬೋದು, ಕರೆಂಟ್ ಹತ್ಬೋದು, ಅಥವಾ ಹೋಗುತ್ತ ಬೀಳ್ಬೋದು. ಅದಕ್ಕಾಗಿ ಜ್ಞಾನೇಂದ್ರ ಭಾಳ ಜಪಿಸಿಟ್ಕೋಬೇಕು. ಅಂದ್ರೆ ಹಂಗೆ ಹೋಗುವತ್ನಾಗೆಲ್ಲ ಆಜು ಬಾಜು ನೋಡ್ಕೋತಿರ್ಬೇಕು. ಏನ್ ಮಾಡ್ಬೇಕು?
ನೋಡ್ಕೋತಿರ್ಬೇಕು. ಈಗ ಹಾದ್ಯಾಗ ಹೊಂಟಿರ್ತೀರಿ, ಗಿಡ ಯಾವಾಗ ಬೀಳ್ತೈತಿ ಹೇಳ ಬರಂಗಿಲ್ಲ. ಅಟ್ಲೀಸ್ಟ್ ನಿಮ್ ಗಿಡದ ಕಡೆ ನೀವು ನೋಡಕ್ಕಾಗಲ್ಲ, ಕಿವಿರ ಚುರುಕಿರ್ಬೇಕಲ್ಲ. ಗಿಡ ಮುರಿಯೋದ್ನಾಗ ಸ್ವಲ್ಪ ಆವಾಜರೇ ಮಾಡ್ತೈತಿಲ್ಲ, ಬೆಳೆಯೋದ್ನಾಗ ಆವಾಜ್ ಮಾಡಂಗಿಲ್ಲ, ಮುರಿಯೋದ್ನಾಗ ಆವಾಜ್ ಮಾಡ್ತೈತಿಲ್ಲ. ಸೌಂಡ್ ಮೇಲೆ ಗುರ್ತ ಹಿಡಿಬೇಕು ಗಿಡ ಬಿದ್ದನಾಗೈತಿ, ಅಲ್ಲಿ ಜಾಗದಿಂದ ಸರ್ಕೊಳ್ಬೇಕು. ಕಿವಿದು ಕಿವುಡ್ರಗತ್ಲೆ, ಕಣ್ಣಿದು ಕುಡ್ಬೇಕಿನ ಗತ್ಲೆ ನಿಮ್ಮ ಜೀವನ ಹೋಗ್ಬಾರ್ದು. ಆಗ್ಯಲ್ಲ ಹಂಗ? ಹಂಗಾಗಿಲ್ಲ? ಹಂಗೆ ಯಾಕೆ ಅಭ್ಯಾಸದಾಗ ಹಿಂದಾಗಿ ಹಂಗೆ ಆಗೈತೆ ಅದು. ಏನು ಇರ್ತೈತಿಲ್ಲ ಅದನ್ನ ಸರಿಯಾಗಿ ನೋಡ್ಬೇಕು, ಬಾಯಲ್ಲಿ ಅದನ್ನ ಹೇಳ್ಬೇಕು, ಕೈಲಿ ಬರ್ತೆಗಿಬೇಕು, ಮನಸ್ಸಿನಾಗೂ ಓದ್ಬೇಕು ನಾವು. ತಿಳಿಯತೈತಿ? ಶಾಣ್ಯರಾಗೋರಿದ್ರೆ ಇವು ಮೂರು ಕೆಲಸ ಆಗ್ಬೇಕು. ಕಣ್ಣಲ್ಲಿ ನೋಡ್ಬೇಕು, ಕಿವಿಲಿ ಕೇಳ್ಬೇಕು, ಬಾಯಲ್ಲಿ ಹೇಳ್ಬೇಕು, ಕೈಲಿ ಒಂದ್ಸಲ ಬರೀಬೇಕು. ನಾಲ್ಕು ಕೆಲಸ ಇವು ಆಗ್ಬೇಕು. ಇದನ್ನ ಯಾರು ಮಾಡ್ತೀರಿ? 101ಕ್ಕೆ ಶಾಣ್ಯರಿರ್ತೀರಿ. ಕಲಿಯಾಕ ನಮ್ಗೆ ಹೈಫೈ ಬಿಲ್ಡಿಂಗ್ ಬೇಡ, ಕಂಪ್ಯೂಟರ್ ಬೇಡ, ಸ್ಕೂಲ್ ಬಸ್ಸು ಬೇಡ. ಇವಾಗ ಸರಿಯಾಗಿ ಬಳಕೆ ಮೈದಾನದಾಗ ಕೂತ್ ಕಲಿಸಿದ್ರು ಸಾಲಿ ಆಗ್ತದೆ. ಅವಾಗ ಕಾಡ್ನ್ಯಾಗ ಆಗ್ತಿತ್ತಿಲ್ಲ? ಆಗ್ತಿತ್ತಿಲ್ಲ? ಪೆನ್ನ ಬುಕ್ ಇಲ್ದಿದ್ರೆ ಸಾಲಿ ಆಗ್ತಿತ್ತು. ಈಗೂ ಹಂಗೆ ಆಗ್ತೈತಿ, ಮಾಡ್ರಿ. ತಿಳಿಯತೈತಿ? ಮತ್ತು ಆ್ಯಕ್ಚುಲಿ ಈ ಕರಾಟೆ ಸ್ಟೂಡೆಂಟ್ಗಳಿಗೆ ಇದು ಭಾಳ ಇರ್ತದೆ. ಈಗ ನಾವು ನಮ್ಮ ಕರಾಟೆ ಕಲಿತ ಇರ್ತೀವಲ್ಲ, ಅವಾಗ ನಮ್ಗೆ ಹೇಳಿದ್ರು, ಯಾವತ್ತೂ ಗಮನ ಹಿಂದ ಮುಂದ ಎಲ್ಲ ಕಡೆ ಇರ್ಬೇಕು. ಅದೇ ಹೋಗಿ ಪಂಢರಪುರ ದಿಂಡಿಗೆ ಹೋಗ್ತಿರ್ತಾರೆ, ದೇವ್ರಿಗೆ ಹೊಂಟ್ರ ಸುತ್ತ ಮೈ ಮೇಲೆ ಟ್ರಕ್ ಹಾದು ಹೋಗಿರ್ತೈತಿ. ಅವಾಗ ನೀವು ಅನ್ನೋರು, ಅವ್ರು ಸತ್ತವ್ರು ಏನಂತಾರೆ, ಮ್ಯಾಲ ಹೋಗಿ ಏನಂತಾರೆ ದೇವ್ರಿಗೆ, ವಿಠಲ್ಗ, ನಾವು ನಿನಗೆ ಭೇಟಿಯಾಗ ಬರತ್ತಿದ್ದೆವು, ಮತ್ತು ನೀವು ನನ್ನ ಮೈ ಮೇಲೆ ಗಾಡಿ ಹಚ್ಚಿ ಕೊಂದ್ರಲ್ಲ, ಯಾಕೆ ವಿಠಲ ಹಿಂಗೆ ಯಾಕೆ ಮಾಡಿದ್ವಿ? ಅವ ವಿಠಲ ಏನು ಹೇಳ್ತಾನೆ ಹೇಳು? ನೋಡಪ್ಪ, ನಿನಗೆ ನಿರ್ಮಾಣ ಮಾಡಿದವನ, ನಿನಗೇನು ಕೊಟ್ಟಿನಿ? ಕಿವಿ ಕೊಟ್ಟಿನಿಲ್ಲ? ಕೊಟ್ಟಿನಿಲ್ಲ? ಕಿವಿ ಕೊಟ್ಟಿನಿಲ್ಲ? ಕಣ್ಣು ಕೊಟ್ಟಿನಿಲ್ಲ? ನೀ ಕುಡ್ಡಿ ಬೇಕನ್ಯಾಗ ಯಾಕಂದ್ರೆ ಹೋಗವ, ಕಿವುಡ್ ಬೇಕನ್ಯಾಗ ಇದನ್ನ ಮಾಡವ ಅಂತ ಯೂಸ್ ಬಳಕೆ ಮಾಡ್ಕೋಬೇಕಿಲ್ಲ? ಇಲ್ಲ, ನಾನು ಧ್ಯಾನದಾಗ ಮಗ್ನ ಇದ್ನೆ ಅಂತ ನಾವು ಮತ್ತೆ ಧ್ಯಾನದಾಗ ಮಗ್ನಿಂದ ರೋಡ್ ಮೇಲೆ ನಿಮ್ಮ ಮನ್ಯಾಗ ಕೂತ್ ಮಗನಾಗಲ್ಲ, ಮನ್ಯಾಗ ಕೂತ ನಾಳೆ ಬರ್ತಲ್ಲ ಅನ ಅದೇ ನಡ್ಕೊತ ಹೋದ್ನಾಗ ಕಣ್ಣು ಬೇಕು ಬೇಡ? ಆಯ್ತಪ್ಪ, ನಿಮ್ಮ ಮಗನಿದ್ದಿ ಅಂದ್ ಕಣ್ಣು ಯಾಕೆ ತೆರೆದಿದ್ದಿ? ಅವ ಹೇಳ್ತಾನ ಹಾದಿ ನೋಡಾಕ. ಹಂಗಾದ್ರೆ ನೀ ಎಚ್ಚರಿದ್ದಿ. ಏನಿದ್ದಿ? ಎಚ್ಚರಿದ್ದಿ. ಎಚ್ಚರಿದ್ದಿ ಅಂದ್ರೆ ಕಣ್ಣೆಟ್ಟಿ ಎಚ್ಚರಿದ್ದಿ, ಕಿವಿಲೇ ಕಿವುಡ್ಬೇಕಿನಾಗಿದ್ದಿ. ಅದಕ್ಕಾಗಿ ಯಾವತ್ತು ಅಭ್ಯಾಸ ವಿಷಯಕ್ಕಾಗಲಿ ಯಾವುದೇ ವಿಷಯಕ್ಕೆ ಆಕ್ಟಿವ್ ಇರ್ಬೇಕು ನಾವು. ಏನಿರ್ಬೇಕು? ನಾನು ನೀವು ಅಬ್ಸರ್ವೇಷನ್ ಮಾಡಿರ್ಬೋದು, ಯಾವತ್ತು ದನಿ ಅನ್ನೋದು ಒಂದು ಇರಂಗಿಲ್ಲ, ಆಕ್ಟಿವ್ ಇರ್ಬೇಕು. ಹಂಗೆ ನೀವು ಪ್ರತಿಯೊಬ್ಬರು ಹಂಗೆ ಇರ್ಬೇಕು. ಹೇಳ್ತು. ಮತ್ತು ನಿದ್ದೆನೂ ಚೆನ್ನಾಗಿ ಮಾಡ್ಬೇಕು. ನಿದ್ದೆ ಮಾಡ್ರೆ ಎಲ್ಲ ಇದನ್ನ. ಓಕೆ, ಪಾಠದ ಕಡೆ ಬರೋಣ. ಓಕೆ, ಈಗ ಸಂಖ್ಯೆಗಳ ಪ್ರಕಾರದೊಳಗೆ ಘನ ಸಂಖ್ಯೆ ಏನ? ಘನ ಸಂಖ್ಯೆ. ಘನ ಸಂಖ್ಯೆ ಅಷ್ಟೈತೆ, ಘನ ಸಂಖ್ಯೆಗಳು ಐತಿ. ಇಲ್ಲೇ ಹೇಳಿ ಮೇಲೆ ಕುಡ್ಬೇಕನ್ನೋ ಮಾಡ್ತಿರ್ತೀವಿ. ಮುಂದೇನೈತಿ? ಕ್ಯೂಬ್ ನಂಬರ್ ಏನ? ಘನ ಸಂಖ್ಯೆ ಅಂದ್ರೆ ಏನ? ಇಲ್ಲೇನ್ ಬರ್ತೈತಿ ನೋಡಿ. ಒಂದು ಪೂರ್ಣ ಸಂಖ್ಯೆಯು ತನ್ನನ್ನು ತಾನೇ ಮೂರು ಬಾರಿ ಗುಣಿಸಿಕೊಂಡಾಗ ಬರುವ ಗುಣಲಬ್ಧವು ಆ ಸಂಖ್ಯೆಯ ಘನವಾಗಿರುತ್ತದೆ. ಹಿಂಗ್ ಬರ್ದೇನೆ.
ನೀವು ಓದಿ ಅರ್ಥ ಮಾಡ್ಕೊತಿರೋ ಗೊತ್ತಿಲ್ಲ, ಬಟ್ ನಾ ಹೇಳ್ತೀನಿ ಸ್ವಲ್ಪ ನೋಡ್ತೀನಿ. ಈಗ ಒಂದು ಎರಡು ಐತಿ, ಎಷ್ಟೈತಿ? ಎರಡು. ಒಂದು ಸಂಖ್ಯೆ ಎರಡು ಏನು ಮಾಡ್ತೈತಿ? ತನ್ನನ್ನು ಮೂರು ಸಲ ಗುಣಾಕಾರ ಮಾಡ್ತೈತಿ. ಫಾರ್ ಎಕ್ಸಾಂಪಲ್ ನೋಡಿ, ಎರಡರ ಘಾತ ಮೂರು, ಎರಡು ಗುಣಿಸು ಎರಡು ಗುಣಿಸು ಎರಡು, ಎರಡು ಎರಡಲೆ ನಾಲ್ಕು, ನಾಲ್ಕು ಎರಡಲೆ ಎಂಟು. ಮೂರು ನೋಡಿ, ಮೂರು ಸಲ ಗುಣಾಕಾರ ಮಾಡು. ಮೂರು ಮೂರು ಮೂರು, ಮೂರು ಮೂರಲೆ ಒಂಬತ್ತು. ಆ ಒಂಬತ್ತನೇ ಮೂರು ಗುಣಾಕಾರ 27. ತಿಳಿಯತೈತಿ? ನಾಲ್ಕು ಮೂರು ಸಲ ಗುಣಾಕಾರ ಆಗ್ತದ ತನ್ನಂತನ. ನಾಲ್ಕು ನಾಲ್ಕಲೆ 16, 16 ನಾಲ್ಕಲೆ 64, 16 ನಾಲ್ಕಲೆ. ಕೆಲವರಿಗೆ 16 ನಾಲ್ಕಲೆ ಎಷ್ಟು ಹೇಳಕ್ ಬರಂಗಿಲ್ಲ, ಮಲಿಕ್ನಂತ ಹೇಳಕ್ ಬರಂಗಿಲ್ಲ, 16 ನಾಲ್ಕಲೆ ಹೇಳಕ್ ಬರಂಗಿಲ್ಲ. ಅಂಥವ್ರಿಗೆ ಏನು ಮಾಡೋದ? 16 ನಾಲ್ಕಲೆ 16 ಗುಣಿಸು ನಾಲ್ಕಲೆ ಹೇಳಕ್ ಬರಂಗಿಲ್ಲ. ಅವಾಗ ಏನು ಮಾಡೋದು? 16ದಾಗ ಏನೇನು ಬರ್ತೈತಿ? 10 ಬರ್ತೈತಿ ಮತ್ತು 6 ಬರ್ತೈತಿ. ಅವ್ ಒಟ್ಟು 10ರ ಮಟ್ಟ ಮಗ್ಗಿ ಬರ್ತದ ತಿಳ್ಕೊ. ಅವಾಗ 10 ನಾಲ್ಕಲೆ ಎಷ್ಟಾಗ್ತೈತಿ? 40. ಆರು ನಾಲ್ಕಲೆ ಎಷ್ಟಾಗ್ತೈತಿ? 24. ಕೂಡ್ಸ್ರೆ ಎಷ್ಟಾಯ್ತು? 64. ಹಿಂಗೂ ಹೇಳ್ಬೋದು. ತಿಳಿಯತೈತಿ? ತಿಳಿಯತೈತಿ? ಅಟ್ಲೀಸ್ಟ್ ಒಂದು 10ರ ಮಟ್ಟ ಮಗ್ಗಿ ಬರ್ಬೇಕು ನಮ್ಗೆ. ಹೆಚ್ಚಿಗೆ ಮಾಡ್ರೆ ಬಹಳ ಚಲೋ. ಓಕೆ, ಇದು ಘನ ಸಂಖ್ಯೆ ತಿಳಿತು. ಒಂದು ಸಂಖ್ಯೆ ತನ್ನನ್ನು ತಾನು ಮೂರು ಸಲ ಗುಣಾಕಾರ ಮಾಡ್ಕೋಬೇಕು. ಆ ಬಂದಂತ ಗುಣಲಬ್ಧ ಆ ಸಂಖ್ಯೆ ಘನವಾಗಿರುತ್ತದೆ. ಇನ್ನು ನೆಕ್ಸ್ಟ್ ಬರೋದು ಏನೈತಿ, ಭಾಳ ಇಂಪಾರ್ಟೆಂಟ್ ಮಾಹಿತಿ, ಹೆಚ್ಚಿನ ಮಾಹಿತಿ ಐತಿ, ನಾನು ಬರ್ದೇನೆ. ಯಾಕಂದ್ರೆ ನಿನ್ನ ವರ್ಗ ಸಂಖ್ಯೆ ಏನು, ಬಟ್ ವರ್ಗಮೂಲ ನಾನು ನಿಮಗೆ ಹೇಳಿಲ್ಲ, ಅದನ್ನ ನಾನು ನಾಳೆ ಹೇಳ್ತೀನಿ. ಇಲ್ಲಿ ನೋಡಿ, ಘನಮೂಲ ಅಂದ್ರೆ ಏನ? ಯಾವುದೇ ಸಂಖ್ಯೆಯ ಘನ ಮಾಡಿದ ಮೌಲ್ಯವನ್ನು ಹಿಂದಿರುಗಿಸಲು ಮಾಡುವ ಕ್ರಿಯೆಯನ್ನು ಘನಮೂಲ ಎನ್ನುತ್ತಾರೆ. ಈ ಫಾರ್ ಎಕ್ಸಾಂಪಲ್ ನೋಡಿ, ಇದೊಂದು 27 ಐತಿ. 27 ಐತಿ. 27 ಇದ್ದಿದ್ದ ಯಾವ ಸಂಖ್ಯೆ ಮೂರು ಸಲ ಗುಣಾಕಾರ ಮಾಡಿದಾಗ ಬಂದೈತಿ? ಮೂರನ್ನ ಮೂರು ಸಲ ಗುಣಾಕಾರ ಮಾಡಿದ್ವಿ. ಹಂಗಂದ್ರೆ 27 ಇದು ಘನ, ಇದ್ರ ಮೂಲ ಯಾವುದು? ಮೂರು. ಇದ್ರ ಮೂಲ ಯಾವುದು? ಅದಕ್ಕಿಂತ ಮೊದಲು ಮೂಲ ಅಂದ್ರೆ ಏನು ಅರ್ಥ ಮಾಡ್ಕೊಳ್ಳಿ. ಮೂಲ ಅಂದ್ರೆ ಏನ? ಈಗ ಶಕ್ತಿಯ ಮೂಲ ಸೂರ್ಯ ಅಂತ. ಶಕ್ತಿಯ ಮೂಲ ಅಂದ್ರೆ ಏನ? ಶಕ್ತಿ ಎಲ್ಲಿಂದ ನಿರ್ಮಾಣ ಆಗೈತಿ, ಎಲ್ಲಿಂದ ತಯಾರಾಗೈತಿಲ್ಲ, ಆ ಜಾಗಕ್ಕೆ ಮೂಲ ಅಂತಾರೆ. ಏನಂತರು? ಕೆಲವರು ಕೇಳ್ತಿರ್ತಾರೆ, ನಿಮ್ಮ ಮೂಲ ಯಾವುದು, ನಿಮ್ಮ ಊರು ಯಾವುದು ಅಂದ್ರೆ ನಿಮ್ಮ ಮುಖ್ಯವಾಗಿ ನೀವು ಎಲ್ಲಿಂದ ಬಂದ್ರಿ, ಅದು ಎಲ್ಲಿಂದ ಬಂದಿರ್ತೈತಿಲ್ಲ ಆ ಜಾಗಕ್ಕೆ ಮೂಲ ಅಂತಾರೆ. ಏನಂತಾರು? ಇದು 27 ಎಲ್ಲಿಂದ ಬಂದೈತಿ? ಮೂರನ್ನ ಮೂರು ಸಲ ಗುಣಾಕಾರ ಮಾಡಿದ. 64 ಎಲ್ಲಿಂದ ಬಂದೈತಿ? ನಾಲ್ಕು ಮೂರು ಸಲ ಗುಣಾಕಾರ ಮಾಡಿದ. ಹಂಗಂದ್ರೆ 64 ಇದು ಘನ. ಇದ್ರ ಘನ ಮೂಲ ನಾಲ್ಕು. ಇದ್ರ ಘನ ಮೂಲ ಅದನ್ನೇ ಇಲ್ಲಿ ಕೊಟ್ಟಿವಿ ನೋಡಿ. ಈಗ ಯಾವುದೇ ಸಂಖ್ಯೆಯ ಘನ ಮಾಡಿದ ಮೌಲ್ಯವನ್ನು, ಈಗ ಎಂಟರ ಘನ ಮಾಡಿದೆವು, ಅದ್ರ ಮೌಲ್ಯ ಹಿಂದಿರುಗಿಸಲು ನೋಡಿ. ಇದಕ್ಕೆ ಏನಂತಾರ? ರೂಟ್ ಅಂತಾರೆ. ಏನಂತಾರು? ಇಂಗ್ಲೀಷ್ನಾಗ ಇದಕ್ಕೆ ಏನಂತಾರೆ ಅಂದ್ರೆ ಘನ ಮೂಲಕ ಕ್ಯೂಬ್ ರೂಟ್ ಅಂತಾರೆ. ಏನಂತಾರು? ಅದೊಂದು ಬರ್ತದೆ ಕ್ಯೂಬ್ ರೂಟ್.
ತಿಳಿಯತ್ತೆ? ಕ್ಯೂಬ್ ರೂಟ್ ಅಂದ್ರೆ ಇದು ರೂಟ್, ರೂಟ್ಗೆ ಮ್ಯಾಲ ಘಾತ ಮೂರ್ ಐತೆ, ಇಂಗ್ಲೀಷ್ನಾಗ ಕ್ಯೂಬ್ ಅಂತ. ಮೂರ್ ಇತ್ತಂದ್ರ ಘಾತ ಕ್ಯೂಬ್ ಅಂತಾರ, ಎರಡು ಇತ್ತಂದ್ರ ಸ್ಕ್ವೇರ್ ಅಂತಾರೆ, ಎರಡು ಇತ್ತಂದ್ರ ಇದು ಕ್ಯೂಬ್ ರೂಟ್ 8 ಐತಿ, ಇದ್ರ ವರ್ಗಮೂಲ 2. ಎಂಟು ಇದು ಘನ, ಇದ್ರ ಘನ ಮೂಲ 2. ಯಾಕಂದ್ರ ಎರಡನ್ನ ಮೂರು ಸಲ ಗುಣಾಕಾರ ಮಾಡಿದ, ಎರಡು ಎರಡೇ ನಾಲ್ಕು, ನಾಲ್ಕು ಎರಡೇ ಎಂಟು. 27, ಕ್ಯೂಬ್ ರೂಟ್ 27. 27 ಘನ ಮೂಲ ಐತಿ, ಘನ ಐತಿ. ಇದ್ರ ಮೂಲ 3. ಯಾವುದು? ಹಿಂಗ ಕೆಲವು ಸಂಖ್ಯೆಗಳ ಘನಮೂಲ, ಅವುಗಳ ಘನ ನಾ ಇಲ್ಲಿ ಕೊಟ್ಟಿನಿ. ತಿಳಿಯತೈತಿ? ಇವತ್ತಿಷ್ಟು ತಿಳಿತು? ಏನಾದ್ರೂ ಡೌಟ್? ಮತ್ತೊಂದು ಹೇಳಿದ ನಿಮ್ಗೆ ಆಲ್ರೆಡಿ ಒಂದು ಐಡಿಯಾ ಬಂತು. ಯಾರು ಬೇಕಾದವ್ರು ಏನು ಒಂದು ವಿಷಯ ಕಲಿಸಿದ ನಂತರ ಅವ್ರು ಸಾಮಾನ್ಯವಾಗಿ ಏನು ಮಾಡ್ತಾರೆ, ಒಂದೇ ಪ್ರಶ್ನೆ, ಘನ ಸಂಖ್ಯೆಗಳು ಅಂದ್ರೇನು, ಉದಾಹರಣೆ ಕೊಡಿ ಇಷ್ಟ ಅಂತ. ಬಟ್ ನಾವು ಯಾವ ರೀತಿ ನೋಡುದ, ಅದು ನೋಡಿದ ನಂತರ ಈ ಥರ ಬರೀ ಎರಡೇ ಪ್ರಶ್ನೆ ತಯಾರಾಗ್ತಾರೋ ಏನು ಇನ್ನೊಂದು ನಾಲ್ಕೈದು ಪ್ರಶ್ನೆ ತಯಾರಾಗ್ತಾವ? ತಯಾರಾದ ಅಂದ್ರೆ ನಿಮ್ಗೆ ನೀವು ಪ್ರಶ್ನೆ ಹಾಕೋದು. ಇಲ್ಲಿ ನೋಡು, ಇಲ್ಲಿ ಘನ ಸಂಖ್ಯೆಗಳು ಅಂದ್ರೇನು ಒಂದನೇ ಪ್ರಶ್ನೆ ಐತಿ. ಎರಡನೇ ಸಂಖ್ಯೆ, ಎರಡನೇ ಪ್ರಶ್ನೆ ಏನ? ಘನ ಸಂಖ್ಯೆಯಲ್ಲಿ ಪೂರ್ಣ ಸಂಖ್ಯೆಯನ್ನ ಎಷ್ಟು ಬಾರಿ ಗುಣಿಸಲಾಗುತ್ತದೆ? ಮೂರು ಬಾರಿ. ಮೂರು ಸಲ. ಎಷ್ಟು ಸಲ? ಎರಡು ಪ್ರಶ್ನೆ ತಯಾರದು. ಘನ ಸಂಖ್ಯೆಗಳ ಉದಾಹರಣೆ ಕೊಡಿ, ಮೂರು ಉತ್ತರ ಐತಿ. ನಾಲ್ಕನೇದಾಗಿ ಏನ? 27ರ ಘನ ಮೂಲ ಯಾವುದು? ಮೂರು. ಮೂರರ ಘನ ಯಾವುದು? 27. ಹಿಂಗ್ ಪ್ರಶ್ನೆಗಳು ರೈಸ್ ಆಗ್ತದ. ಕ್ವಶನ್ಸ್ ರೈಸ್ ಮಾಡ್ಬೇಕಂದ್ರೆ ಪ್ರಶ್ನೆ ಕೇಳ್ಬೇಕು ನೀವು. ಬಟ್ ಒಂದ್ ನೆನಪಿಟ್ಕೊರಿ, ಎಲ್ಲಿ ಕೇಳ್ಬೇಕು ಪ್ರಶ್ನೆ? ಅಭ್ಯಾಸ ಕ್ಷೇತ್ರದಾಗ ಅಟ್ಟೆ ಕೇಳೋದು. ಹೊರಗೆ ಹೋಗಿ ಫಾಲ್ತು ಅದೇನ ಉಡಾಳಗತ್ಲೆ ತಿರ್ಗಾಡ್ತಿರ್ತಾವ, ಕೂದ್ಲ ಕಟ್ ಮಾಡಿ, ಬಣ್ಣ ಹಚ್ಚಿ, ಟಿವಂಗಿಗತ್ಲೆ ಪ್ಯಾಂಟ್ ಹಾಕೊಂಡ, ಅಂಥವ್ರ ಕಡೆ ಪ್ರಶ್ನೆ ರೈಸ್ ಮಾಡಂಗಿಲ್ಲ. ಅಲ್ಲಿ ಪ್ರಶ್ನೆನ ಕೇಳಂಗಿಲ್ಲ. ಅಲ್ಲಿ ದಡ್ಡರ್ಗತ್ಲೆ ಇರ್ಬೇಕು. ಹೆಂಗಿರ್ಬೇಕು? ಎಜುಕೇಶನ್ ಫೀಲ್ಡ್ದಾಗ ನೀವು ಕ್ವಶನ್ ಕೇಳ್ರಿ, ಅದ್ರ ಬೆನಿಫಿಟ್ ಆಗ್ತದ, ಅಲ್ಲಿ ತಿಳಿಸ್ತಾರೆ ನಿಮ್ಗೆ. ಯಾರು ಸೆಟ್ ಮಾಡ್ಕೊಳಂಗಿಲ್ಲ, ಯಾರು ಸೆಟ್ ಮಾಡ್ಕೊಳಂಗಿಲ್ಲ. Okay, thank you.
Thank you, sir.
ಬರ್ಕೊರಿ, ಬರ್ಕೊರಿ.